ಗಾಯಕ ಎಸ್ ಪಿ ಎಸ್, ಗಾಯಕಿ ಎಲ್ ಆರ್ ಈಶ್ವರಿ. ನಮ್ಮೂರ್ನಾಗ ನಾನೊಬ್ಬನೇ ಜಾಣ, ನಾರಿ ಮುನಿದರೆ ಮಾರಿ ಚಿತ್ರದ ಗೀತೆ. ಸಾಹಿತ್ಯ ಗೀತಪ್ರಿಯ, ಸಂಗೀತ ರಾಜನ್ ನಾಗೇಂದ್ರ. ಆಹಾ ಆಹಾ, ನಮ್ಮೂರ್ನಾಗ ನಾನೊಬ್ಬನೇ ಜಾಣ, ನಮ್ಮೂರ್ನಾಗ ನಾನೊಬ್ಬನೇ ಜಾಣ, ನನ್ನ ಹಾಡು ಅಂದರೆ ಎಲ್ಲರಿಗೂ ಪ್ರಾಣ. ನಾ ಹಾಡೋಕೆ ಬಾಯಿ ಬಿಟ್ಟರೆ, ಏಯ್ ಮುಚ್ಚು ಬಾಯಿ ಕತ್ತೆ, ಹಾಡೋಕೆ ಬಾಯಿ ಬಿಟ್ಟರೆ ಸರ್ಸರ್ನೆ ಹೊರಡುತ್ತೆ ಸಪ್ತ ಸಪ್ತ ಸ್ವರದ ಬಾಣ. ಓಹೋ, ಇವಂದೆಲ್ಲ ಬುರುಡೆ ಪುರಾಣ. ಇವನ ಹಾಡು ಅಂದರೆ ಹಾರುತ್ತೆ ಪ್ರಾಣ. ಇವನ ಹಾಡೋಕೆ ಬಾಯಿ ಬಿಟ್ಟರೆ ಹಾಡೋಕೆ ಬಾಯಿ ಬಿಟ್ಟರೆ ಎದುರ್ಕೊಂಡು ಓಡುತ್ತೆ ನಮ್ಮೂರ ಕೋಣ. ಇವಂದೆಲ್ಲ ಬುರುಡೆ ಪುರಾಣ, ನಮ್ಮೂರ್ನಾಗ ನಾನೊಬ್ಬನೇ ಜಾಣ. ಹೋದರ್ಷ ಒಂದು ಸಾರಿ ಒಂದು ಸಾರಿ ಕಿವುಡೂರ್ನಲ್ಲಾಯಿತು ಇವನ ಕಚೇರಿ. ಈ ವರ್ಷ ಕೇಳೋಕೆ ನನ್ನ ಕಚೇರಿ. ಅಲ್ಲಿಂದ ಇಲ್ಲಿಂದ ಜನಗುಂಪು ಸೇರಿ, ಆಹ ಅತ್ಲಿಂದ ಓಹೋ ಇತ್ಲಿಂದ ಅತ್ಲಿಂದ ಇತ್ಲಿಂದ ಇನ್ಲಿಂದ ಮುಂದ್ಲಿಂದ ಮರ್ವಾದೆ ಮಾಡಿದ್ರು ಕಲ್ಲುಗಳ ತೂರಿ. ಅಯ್ಯಯ್ಯೋ, ಈ ನಿಮ್ಮ ಈ ಮಾಮ ಈ ನಿಮ್ಮ ಮಾಮ ಈ ನಿಮ್ಮ ಮಾಮ ಅಲ್ಲಿಂದ ಕೂಡಲೇ ಪರಾರಿ. ನಮ್ಮೂರ್ನಾಗ ನಾನೊಬ್ಬನೇ ಜಾಣ, ನನ್ನ ಹಾಡು ಅಂದರೆ ಎಲ್ಲರಿಗೂ ಪಂಚಪ್ರಾಣ. ನಾನು ಕುಣಿತ ಅಂದರೆ ಅಂದರೆ ಅದಾಗಬೇಕು ಕಿವುಡೂರಿನಲ್ಲೇ. ನಾ ಗೆಜ್ಜೆ ಕಟ್ಕೊಂಡು ಹೆಜ್ಜೆ ಹಾಕಿದ್ರೆ ಜನರೆಲ್ಲ ದಂಗಾಗಿ ಮೆಚ್ಚುತ್ತಾರೆ ನೋಡಿ. ಅಹ ನಿನ್ನ ಸಣ್ಣ ಅಹ ನಡುವಣ್ಣ, ನಿನ್ನ ಸಣ್ಣ ನಡುವಣ್ಣ ನೋಡ್ದೇಟ್ಕೆ ಅವರೆಲ್ಲ ಎದ್ದೆದ್ದು ಬಿದ್ದು ಬಿದ್ದು ಓಡ್ತಾರೆ ಓಡಿ. ಹೌದಾ ಮಾಮ? ಆಮೇಲೆ ಮಂಕಾಯಿ ಮಂಕಾಯಿ ಅರಿಸ್ತಾಳೆ ಕಣ್ಣೀರ ಕೋಡಿ, ಕಣ್ಣೀರ ಕೋಡಿ. ಈ ಹಿ ಹಿ. ಓಹೋ, ಇವಂದೆಲ್ಲ ಬುರುಡೆ ಪುರಾಣ, ನಮ್ಮೂರ್ನಂಗೆ ನಾನೊಬ್ಬನೇ ಜಾಣ. ಇವನ ಹಾಡು ಅಂದರೆ ಆರುತ್ತೆ ಪ್ರಾಣ. ಇಲ್ಲ ಇಲ್ಲ, ಆಡೋಕೆ ಬಾಯಿ ಬಿಟ್ಟರೆ ಆಡೋಕೆ ಬಾಯಿ ಬಿಟ್ಟರೆ ಸರ್ಸರ್ನೆ ಹೊರಡುತ್ತೆ ಸಪ್ತ ಸ್ವರದ ಬಾಣ. ನಮ್ಮೂರ್ನಾಗ ನಾನೊಬ್ಬನೇ ಜಾಣ. ನಮ್ಮ ಲಲ್ಲ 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 ಲಾಲ ಲಲ್ಲ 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 ಲಾಲ ಲಲ್ಲ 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 ಲಾಲ ಲಲ್ಲ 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 ಲಾಲ.